ಪ್ರತಿನಿಧಿಗಳಿಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಇವತ್ತು ಏನು ನಾವು ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ವಿ ಅಂದರೆ, ಅದು ಮುಖ್ಯವಾಗಿ ರೈತರಿಗೆ ಸಂಬಂಧಪಟ್ಟದ್ದು. ನಾವು ಕಳೆದ ಒಂದು APMC ಚುನಾವಣೆಯಲ್ಲಿ ಒಂದು ಮಾತು ಕೊಟ್ಟಿದ್ವಿ ರೈತರಿಗೆ. ಏನು ಅಂತಂದರೆ, ಕೋಲ್ಡ್ ಸ್ಟೋರೇಜ್ ಅಂತೇಳಿ ಮಾಡಲೇಬೇಕು ಈ ಒಂದು ಇದಕ್ಕೆ ಅಂತೇಳಿ ಅದೊಂದು ಮಾತು ಕೊಟ್ಟಿದ್ವಿ. ಅದನ್ನು ಇವಾಗ ಈಡೇರೋ ಒಂದು ಸಮಯ ಬಂದಿದೆ. ಸೊ ಹಾಗಾಗಿ ಮುಖ್ಯವಾಗಿ ನಮ್ಮ APMCನಲ್ಲಿ ಮಾಡಿರ್ತಕ್ಕಂತಹ ಅಭಿವೃದ್ಧಿ ಕೆಲಸಗಳು ಮತ್ತು ಈ ಮುಂದೆ ಮಾಡ್ತಕ್ಕಂತಹ ಕೆಲಸಗಳ ಬಗ್ಗೆ ಗಮನ ಹರಿಸ್ಬೇಕು. ಹಾಗೆಯೇ ಆ ಒಂದು ಎಲ್ಲ ಒಂದು ಕಡೆಗೆ ರೈತರಿಗೆ ಸಂಬಂಧಪಟ್ಟ ಹಾಗೆ 20 ಎಕರೆ ಜಮೀನು ಸ್ಯಾಂಕ್ಷನ್ ಆಯಿತು. ಅದಾದ ನಂತರ ಕೋಲ್ಡ್ ಸ್ಟೋರೇಜ್ಗೆ ಅಂತಲೇ ಮಾಡಿಸಿದ್ವಿ. ಅದಾದ ನಂತರ ಕೋಲ್ಡ್ ಸ್ಟೋರೇಜ್ಗೂ ಪ್ರಸ್ತಾವನೆ ಸಲ್ಲಿಸಿದ್ವಿ ಆ ನಮ್ಮ ಟೈಮಲ್ಲಿ. ಅದು ಈಗ ಸ್ಯಾಂಕ್ಷನ್ ಆಗಿ ಬಂದಿದೆ. 10 ಕೋಟಿ ವೆಚ್ಚದಲ್ಲಿ ಬೃಹತ್ತಾದಂತಹ ಒಂದು ಜಿಲ್ಲೆಗೆ ಪ್ರಮುಖವಾದಂಥ ಒಂದು ಮುಖ್ಯವಾದಂಥ ಕೋಲ್ಡ್ ಸ್ಟೋರೇಜನ್ನು ನಮ್ಮ ಸರ್ಕಾರದವರು ನಮ್ಮ ಶಿರಾಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ತುಂಬ ತುಂಬ ಖುಷಿಯಾದಂಥ ವಿಚಾರ. ಹಾಗೆಯೇ ಸನ್ಮಾನ್ಯ ಟಿ.ಬಿ. ಜಯಚಂದ್ರ ಅವರು ನಾವು ಏನು ಕೇಳಿದರು, ರೈತರ ವಿಚಾರವಾಗಿ ಯಾವುದೇ ವಿಚಾರ ಕೇಳಿದ್ರು ಅವರು ಮೊದಲು ಅವರೇ ಏನಾಯಿತು, ಎತ್ತಾಯಿತು, APMC ವಿಚಾರ ಏನು ಮಾಡಿದ್ರಿ, ಅದೇನು ಮಾಡಿದೆ, ಇದೇನು ಮಾಡಿದೆ ಅಂತ ಅವರೇ ಕೆಣಕಿ ಕೇಳಿ ಒಳ್ಳೆಯ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ನಂತರ ನಾವೇನು ಒಂದು ಇಚ್ಛಾಶಕ್ತಿ ಇಟ್ಕೊಂಡು ನಾವೊಂದು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿಕೊಂಡು ಒಂದೊಂದೇ ಹಂತ ಹಂತವಾಗಿ ನಾವು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿನಲ್ಲಿ ಕೆಲಸ ಮಾಡಿದ್ದೀವಿ. ನಮಗೆ ನಿಜವಾಗ್ಲೂ ನನಗೆ ಆನಂದ ಬಾಷ್ಪ ಆಯಿತು. ಎಲ್ಲ ಒಂದು ಕಡೆಗೆ 20 ಎಕರೆ ಜಮೀನು ಸ್ಯಾಂಕ್ಷನ್ ಆಯ್ತಪ್ಪ, ಕೋಲ್ಡ್ ಸ್ಟೋರೇಜ್ ಅಂತ ಹೇಳಿದ್ದೆ ನಾನು ಅವತ್ತು ಮತ ಓಟ್ ಕೇಳೋ ದಿನ ಬಂದ್ಕೊಂಟೆ ಈ ಭಾಗದಲ್ಲೆಲ್ಲ ನಾನು ಜನಗಳಿಗೆ ಹುಣಸೆಹಣ್ಣು ಅತಿ ಹೆಚ್ಚು ಬೆಳಿತೀವಿ ನಾವು, ನಮಗೇನಾದರೂ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡಾಗ ನಾವು ಖಂಡಿತ ಮಾಡಿಸ್ತೀವಿ ಅಂತ ಅಂದ್ವಿ. ಅದು ಫಲಶ್ರುತಿ ಆಗಿದೆ. ನನಗೆ ನಿಜವಾಗ್ಲೂ ಈ ಸರ್ಕಾರಕ್ಕೆ ಮತ್ತು ಈ ಕೊಟ್ಟಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳಿಗೂ, ನಮ್ಮ ಏನು ಮುಖ್ಯಮಂತ್ರಿಗಳು ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಬೋದು, ಸೊ ಸಂಬಂಧಪಟ್ಟಂಥ ಶಿವರಾಜ್ ಪಾಟೀಲ್ ಇರ್ಬೋದು, ನಮ್ಮ APMC ಸಚಿವರು, ಎಲ್ರಿಗೂ ನಾನು
ಇನ್ನೊಬ್ಬ ಸಚಿವರು ರಾಜಣ್ಣ.
KN ರಾಜಣ್ಣನವರು, ಆಮೇಲೆ ನಮ್ಮ ಏನು ಶಾಸಕರು ಇರ್ಬೋದು, ವೆಂಕಟೇಶ್ ಇರ್ಬೋದು, ಈ ಕಡೆ ಗುಬ್ಬಿ ವಾಸಣ್ಣವ್ರು ಇರ್ಬೋದು, ಆ ಕಡೆಗೆ ನಮ್ಮ ಕುಣಗಲ್ ರಂಗನಾಥ್ ಇರ್ಬೋದು, ಇವರೆಲ್ಲರೂ ಒಂದು ಒಳ್ಳೆಯ ಕಡೆ ಮಾಡ್ತಾ ಇದ್ದೀರ ಅನ್ನೋ ಒಂದು ರೀತಿಯಲ್ಲಿ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ಜಿಲ್ಲೆಗೆ ಒಂದು ಕಳಶ ಆಗಿದೆ. ಯಾಕೆ ಅಂತಂದರೆ ಮುಂದೆ ಯಾವುದೇ ಒಂದು ಒಂದು ಒಳ್ಳೆ ಕೆಲಸ ಅಂತಂದರೆ ಅದು ಸಿರಾದಲ್ಲಿ ಆಗಿದೆ ಅಂತಂದ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಏನಾದರೂ ಒಂದು ನಾವು ಮಾಡಿದರೆ ಒಂದು ಸಾಕ್ಷಿ ಗುಡ್ಡೆಗಳು ಅನ್ನೋ ಥರ ನಾವು ಬಿಟ್ಟು ಹೋಗ್ಬೇಕು ಅನ್ನೋದು ನಮ್ಮ ತಂದೆ ತಾಯಿಗಳು ಹೇಳ್ತಾ ಇದ್ರು ಯಾವಾಗಲೂ, ನಾವು ಒಳ್ಳೆ ಕೆಲಸ ಮಾಡ್ಬೇಕಪ್ಪ, ಎಲ್ಲೋದ್ರೂ ಒಳ್ಳೇದು ಮಾಡಬೇಕು ಅಂತ. ನಿಜವಾಗ್ಲೂ ನನಗೆ ಭಾಳ ಸಂತೋಷದ ವಿಚಾರ ಅಂತಂದರೆ ಇದು ಕೋಲ್ಡ್ ಸ್ಟೋರೇಜ್ ಆಗಿರೋದು ನನಗೆ ತುಂಬ ಹೃದಯದ ಸಂತೋಷ ಆಗ್ತಾ ಇದೆ. ಅದೇ ರೀತಿ ನಾವು ಏನು APMCನಲ್ಲಿ ಮಾಡಿರ್ತಕ್ಕಂತಹ ಅನೇಕ ಕಾರ್ಯಕ್ರಮಗಳಿರ್ಬೋದು. ಇವತ್ತು 36 ಮಳಿಗೆ ಮಾಡಿರೋದ್ರಿಂದ ನಮ್ಗೆ APMCಗೆ ತಿಂಗಳಿಗೆ ವರಮಾನ ಬರ್ತಾ ಇದೆ. ವರಮಾನ ಬರೋದ್ರಿಂದ APMCನಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಹಾಗಾಗಿ 5,000 ಮೆಟ್ರಿಕ್ ಟನ್ ಗೋಡನ್ ಇರ್ಬೋದು, ABC cable ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, 5 ವರ್ಷಗಳ ಕಾಲ ನಾವು ಉಚಿತವಾಗಿ ರೈತರಿಗೆ ಊಟ ಕೊಟ್ಟಿರೋದಿರ್ಬೋದು. ಅದೇ ರೀತಿ ನಾವು ಇಲ್ಲಿ ಕ್ಯಾಂಪ್ಕೋ ಒಂದು ಇತ್ತು ಸಂಸ್ಥೆ ಇದ್ದು, ಇಲ್ಲಿ ಮೇನ್ ರೋಡಲ್ಲಿತ್ತು, ಅಲ್ಲಿ ಟ್ರಾಫಿಕ್ ಯಾವಾಗಲೂ ತುಂಬ ಸಮಸ್ಯೆ ಆಗ್ತಿತ್ತು. ಅದನ್ನು ನಾವು ಮನಗಂಡು ಜನಗಳಿಗೆ ಅನುಕೂಲ ಆಗಲಿ ಅಂತ ಕ್ಯಾಂಪ್ಕೋ ಅನ್ನೋ ಸಂಸ್ಥೆನ ನಾವೇ ನಮ್ಮ APMCನಲ್ಲಿ ಒಂದು 1/4 ಎಕರೆ ಜಾಗ ಕೊಟ್ಟು ಅಲ್ಲಿ ಸಂಸ್ಥೆ ಒಂದು ಬೃಹತ್ ಆಕಾರದ ಒಂದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಅಭಿವೃದ್ಧಿ ಕೆಲಸ ಆಯಿತು. ಕೃಷಿಕ ಸಮಾಜಕ್ಕೆ ಜಾಗ ಕೊಟ್ಟಿದ್ದೀವಿ. ಹಾಗೆಯೇ ನಮ್ಮ ರೈತ ಸಂಪರ್ಕ ಜಾಗ ಕೇಂದ್ರಕ್ಕೆ ನಾವು ನಮ್ಮ ಟೈಮಲ್ಲೇ ಜಾಗ ಕೊಟ್ಟಿದ್ದೀವಿ. TAPSMSC ಜಾಗ ಇದಕ್ಕೆ TAPSMSC ಇದಕ್ಕೆ ಜಾಗ ಕೊಟ್ಟಿದ್ದೀವಿ. ಎಲ್ಲದೂ ಅಭಿವೃದ್ಧಿ ಒಂದು ಕಡೆ ಇರಲಿ, ರೈತರಿಗೆಲ್ಲ ಸಂಬಂಧಪಟ್ಟದ್ದು ಒಂದು ಕಡೆ ಇರಲಿ ಅನ್ನೋ ಒಂದು ವ್ಯವಸ್ಥಿತವಾಗಿ ನಾವು ಮಾಡಿದ್ದೀವಿ. ಅದು ನಿಜವಾಗ್ಲೂ ಇವತ್ತು ಸದ್ಬಳಕೆ ಆಗ್ತಾ ಇದೆ. ಅದೇ ರೀತಿ ನಾನೇನು ಕೇಳೋದು ಅಂದರೆ ಸರ್ಕಾರಕ್ಕೊಂದು ಒತ್ತಾಯನೂ ಇದೆ. ಈಗ ಆಗಲೇ ರಸ್ತೆಗಳು ಹಾಳಾಗಿದ್ದಾವೆ, ಅವುಗಳ ಗಮನ ಹರಿಸಿ ಮಾನ್ಯ ಶಾಸಕರಲ್ಲೂ ನಂದೊಂದು ಮನವಿ, ಅದನ್ನು ದಯವಿಟ್ಟು ಅಲ್ಲೊಂದು ರಸ್ತೆಗೆ ಮತ್ತೆ ಹಣ ಹಾಕ್ಸ್ಕೊಡ್ಬೇಕು ಅನ್ನೋದು ನನ್ನ ಮನವಿಯಾಗಿದೆ. ಅದೇ ರೀತಿ ಇವಾಗ ಮುಂದಿನ ದಿನಗಳಲ್ಲಿ ಏನು ರೈತರಿಗೆ ಒಂದು ಅನುಕೂಲ ಆಗಬೇಕು, ಅಲ್ಲಿ ಎಲ್ಲ ರೀತಿಯಲ್ಲೂ ಚಟುವಟಿಕೆಗಳಾಗಬೇಕು, ಆ ಒಂದು ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಅನ್ನೋದನ್ನು ನಾನು ದಯವಿಟ್ಟು ನಾನು ಶಾಸಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಸಂತೋಷದ ವಿಚಾರನ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟೆಲ್ಲ ಮಾತಾಡಿದೆ. Thank you. ಒಂದು 20 ಎಕರೆ ಜಮೀನು ಸ್ಯಾಂಕ್ಷನ್ ಆಯಿತು. ಅದನ್ನು ಸ್ಯಾಂಕ್ಷನ್ ಮಾಡಿಸೋದಕ್ಕೆ ಭಾಳ ಕಷ್ಟ ಬಿದ್ವಿ ನಾವು. ಎಷ್ಟು ಕಷ್ಟ ಅಂತಂದರೆ ಒಂದೊಂದು ಟೇಬಲ್ಲೂ ಮತ್ತೆ ಓಡಾಡಿ ಕಳೆದ 5 ವರ್ಷದಲ್ಲಿ ಏನಿದೆ ಸಿದ್ದರಾಮಯ್ಯ ಗೌರ್ಮೆಂಟ್ ಇತ್ತು, ಅವಾಗ ಸನ್ಮಾನ್ಯ TB Jayachandra ಅವರು ಮಂತ್ರಿಗಳಾಗಿದ್ದರು. ಆ ಮಂತ್ರಿ ಆದ ಸಂದರ್ಭದಲ್ಲಿ ನಮ್ಗೆ APMCನಾಗೆ ಉಚಿತವಾಗಿ ಜಾಗ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ಒಂದು ಅದರಲ್ಲಿ ಇರಲಿಲ್ಲ, ಕಾನೂನಾತ್ಮಕವಾಗಿ ತೊಡಕಿತ್ತು. ಆದರೆ ನಮ್ಮ ಬುದ್ಧಿವಂತ ರಾಜಕಾರಣಿ ಆಗಿರ್ತಕ್ಕಂತಹ ಸನ್ಮಾನ್ಯ TB ಜಯಚಂದ್ರರವರು ಒಂದು ಯಾವುದೋ ಒಂದು ರೀತಿಯಲ್ಲಿ ಬೇರೆ APMCಗೂ ಅದನ್ನು ಜಾಗ ಕೊಟ್ಟು, ಆಮೇಲೆ ನಂತರ ನಮ್ಮ APMCಗೆ ಜಾಗ ಕೊಟ್ಟು ಅದನ್ನು ಉಚಿತವಾಗಿ ಮಾಡಿಸ್ಕೊಟ್ರು. ಅವ್ರಿಗೆ ನಿಜವಾಗ್ಲೂ ಒಂದು ರೈತರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವತ್ತು ಸ್ಯಾಂಕ್ಷನ್ ಮಾಡಿದ್ದು ಮೊನ್ನೆ ರೀಸೆಂಟಾಗಿ ಪಾಣಿ ಆಯಿತು. ಪಾಣಿ ಆಗಿದ್ದು ಸ್ವಲ್ಪ ದಿನಗಳಲ್ಲೇ, ಒಂದು 6 ತಿಂಗಳು ಅಲ್ಲೇ ನಮಗೆ ಕೋಲ್ಡ್ ಸ್ಟೋರೇಜ್ ಆಗಿದೆ ಅಂದರೆ ಅದು ಭಾಳ ಸಂತೋಷದ ವಿಚಾರ. ಸೊ ಹಾಗಾಗಿ ಅವ್ರಿಗೆ ನಾವು ಯಾವತ್ತೂ ಮರೆಯಲಾದಂತಹ ಒಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ನಾವು ಕೇಳ್ದಂಗೆಲ್ಲ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು TB Jayachandra ಅವ್ರಿಗೆ ಅನಂತ ಅನಂತ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರ ವಿಚಾರವಾಗಿ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ ಆತ ಅವ್ರಿಗೆ ಇರ್ತಕ್ಕಂತಹ ಅನುಭವ ಇರ್ಬೋದು, ಅವ್ರಿಗಿರ್ತಕ್ಕಂತಹ ಜಾಣ್ಮೆ ಇರ್ಬೋದು, ಆ ಒಂದೆಲ್ಲಾನು ಬಳಸ್ಕೊಂಡು ಇಡೀ ಸಿರಾ ತಾಲೂಕಿಗೆ ಸಮಗ್ರವಾಗಿ ಅಭಿವೃದ್ಧಿಗೆ ಅವರು ಒತ್ತು ಕೊಡ್ತಾ ಇದ್ದಾರೆ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಈಗಾಗಲೇ ನಮ್ಮ ಸ್ನೇಹಿತರು ಶಶಿಧರ್ ಗೌಡರು, APMC ಮಾಜಿ ಅಧ್ಯಕ್ಷರು ಹೇಳಿದ ರೀತಿ ಸರ್ಕಾರದ ವತಿಯಿಂದ 20 ಎಕರೆ ಜಮೀನನ್ನು ಮಂಜೂರು ಮಾಡಿಸಿದಂಥ ಟಿ.ಬಿ. ಜಯಚಂದ್ರ ಸಾಹೇಬ್ರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಮ್ಮ ಜಿಲ್ಲೆಯ ಇಬ್ಬರು ಸಚಿವದ್ವಯಗಳು ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು ಎಲ್ಲರೂ ಸೇರಿದಂತೆ ಇವತ್ತು ತುಮಕೂರು ಜಿಲ್ಲೆಯಿಂದ ಶಿರಾ ತಾಲೂಕಿಗೆ, ಇವತ್ತು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿಗೆ ಇವತ್ತು ಕೋಲ್ಡ್ ಸ್ಟೋರೇಜನ್ನು ಮಂಜೂರು ಮಾಡಿರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ ಹಾಗೂ ಅತ್ಯವಶ್ಯಕ. ಕಾರಣ ಇಷ್ಟೇ, ಇಲ್ಲಿ ನಮ್ಮ ಆಂಧ್ರ ಪ್ರದೇಶದಿಂದ ಪುಂಗನೂರಿನಿಂದ ಬಂದು ಕೆಲವೇ ಜನ ವರ್ತಕರುಗಳು ಅತ್ಯಂತ ಕಡಿಮೆ ದರದಲ್ಲಿ ಹುಣಸೆ ಹಣ್ಣನ್ನು ಕೊಂಡ್ಕೊಳ್ತಿದ್ರು. ಯಾಕೆಂದರೆ ವ್ಯಾಪಾರಸ್ಥರು ಯಾರು ಮುಂದೆ ಬರ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ರೈತಾಪಿ ಬಂಧುಗಳಿಗೆ ಬಹಳ ಅನ್ಯಾಯ ಆಗ್ತಿತ್ತು. ಇದನ್ನು ಮನಗಂಡು ಇಡೀ ಜಿಲ್ಲೆನಲ್ಲಿ ಎಲ್ಲಿ ಕೋಲ್ಡ್ ಸ್ಟೋರೇಜನ್ನು ಮಾಡಿದ್ರೆ ಅದು ಸಾಧುವಾಗ್ತದೆ ಅಂತದನ್ನು ಕಂಡು ಈ ಶಿರಾ ಭಾಗದಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದಕ್ಕೆ ಸರ್ಕಾರಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಇನ್ನು ಮುಂದೆ ಯಾರು ರೈತರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಕಾರಣ ಇಷ್ಟೇ, ಅವರು ಎಷ್ಟು ದಿವಸ ಬೇಕಾದರೂ ಕೋಲ್ಡ್ ಸ್ಟೋರೇಜ್ನಲ್ಲಿ ಈ ಒಂದು ಇವು ತುಮಕೂರಿನಲ್ಲೂ ಸಮೇತ ಹೆಚ್ಚಿಗೆ ಹುಣಸೆಹಣ್ಣು ಬರೋದ್ರಿಂದ ನಾವು ಎಷ್ಟು ದಿವಸ ಬೇಕಾದರೂ ಅದನ್ನು ಇಲ್ಲಿ ಸ್ಟೋರೇಜ್ ಮಾಡಿ ನಂತರ ಒಳ್ಳೆ ರೇಟ್ ಬಂದಂಥ ಸಂದರ್ಭದಲ್ಲಿ ರೈತರು ಅದನ್ನು ಮಾರ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದು ಶಾಮನೂರು ಶಿವಶಂಕರಪ್ಪನವರು ಸಚಿವರಾಗಿದ್ದಾಗಲೇ ಈ ಪ್ರಸ್ತಾವನೆಯನ್ನು ಸಲ್ಲಿಸಿ ಅನೇಕ ಬಾರಿ ಒತ್ತಡವನ್ನು ನಾವು ಸರ್ಕಾರಕ್ಕೆ ತಂದಿದ್ದು, ಅದೆಲ್ಲವನ್ನು ಇವತ್ತು ಈಡೇರಿಸಿರೋದ್ರಿಂದ ಇವತ್ತು ಎಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ.